ಡಿಯರ್ ಫ್ರೆಂಡ್, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರೈಸ್ ಮನಿ ಅಪ್ಲಿಕೇಶನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಂತೆ SSLC pass ಆದಂತಹ SC ಮತ್ತು ST ಸ್ಟೂಡೆಂಟ್ಸ್ಗಳಿಗೆ ಸಂಬಂಧಪಟ್ಟಂತೆ ಪ್ರೈಸ್ ಮನಿಯನ್ನು ನೀವು ಅಪ್ಲೈ ಮಾಡಬಹುದು. ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿಯೇ ನಮ್ಮ ಒಂದು ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. ಈಗ ಈ ವರ್ಷ SC ಮತ್ತು ST ಅವರು ಸಪ್ರೇಟಾಗಿ ಅರ್ಜಿ ಹಾಕಬೇಕಾಯಿತು. ಹೋದ ಸಲ ಒಂದೇ ಅಪ್ಲಿಕೇಶನ್ಸ್ ಅದು ಇತ್ತು ಫ್ರೆಂಡ್ಸ್. ಈ ಸಲ SC ನಿಗಮನೇ ಬೇರೆ ಇದೆ, ST ನಿಗಮನೇ ಬೇರೆ. ಶೆಡ್ಯೂಲ್ ಟ್ರೈಬ್ಸ್ ಅಂತ ಹೊಡೆದ್ಬಿಟ್ರೆ ನಿಮಗೆ ಅಲ್ಲಿ ಸಿಗುತ್ತೆ. ನಾನು STದ ಹಾಕಿರತಕ್ಕಂಥ ಒಂದು ಡೆಮೋವನ್ನು ಆಲ್ರೆಡಿ ನಾನು ನಮ್ಮ ಕನಕ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಅದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ SC ಸಂಬಂಧಪಟ್ಟಂತೆ ನೋಡೋಣ friends. SC means schedule caste. ಇದು ಯಾವ ನಿಗಮದಲ್ಲಿ ಹಾಕಬೇಕು ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದು. ಸಮಾಜ ಕಲ್ಯಾಣ ಇಲಾಖೆ ವೆಬ್ಸೈಟ್ ಅಂದ್ರೆ ನೀವು ಡೈರೆಕ್ಟಾಗಿ swakarngo.nic ಅಂತ ಹೊಡೆದ್ರೆ ಸಾಕು, ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸ್ ಬರುತ್ತೆ. ನೀವು SSLC, PUC, degree, master degree ಮಾಡಿದಂಥವ್ರು ಪ್ರತಿಯೊಬ್ಬರು ಯಾರು 60%ಗಿಂತ ಮೇಲ್ಪಟ್ಟು ದಾಟಿರ್ತಾರೋ ಅವರೆಲ್ಲರೂ ಸಹ ಅರ್ಜಿ ಹಾಕ್ಬೋದು. ಎಲ್ಲರಿಗೂ ಮಸ್ಟ್ ಅಂಡ್ should scholarship ಬಂದೇ ಬರುತ್ತೆ. ಈಗ ನಾನು ಅರ್ಜಿಯನ್ನ ಯಾವ ರೀತಿ ಹಾಕೋದು ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲೂ ಸಹ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ನೋಡೋಣ. ನಂಬರ್ 1, ಜಾತಿ ಪ್ರಮಾಣ ಪತ್ರ. ಜಾತಿ ಪ್ರಮಾಣ ಪತ್ರ ಬೇಕು. ತಹಶೀಲ್ದಾರರಿಂದ ಪಡೆದುಕೊಂಡಂತಹ ಒಂದು ಜಾತಿ ಪ್ರಮಾಣ ಪತ್ರ ಬೇಕು. ನೀವು ಶೆಡ್ಯೂಲ್ ಕ್ಯಾಸ್ಟ್, ಪರಿಶಿಷ್ಟ ಜಾತಿ ಹೌದೋ ಅಲ್ವೋ ಅನ್ನೋದೊಂದು ಈ ಒಂದು ನಿಮಗೆ ಪ್ರಮಾಣ ಪತ್ರ ನಿಮಗೆ ದೃಢೀಕರಿಸ್ಕೊಡುತ್ತೆ. ಎರಡನೇದಿಲ್ ಬರುತ್ತೆ ಅಂತಂದ್ರೆ ಆದಾಯ ಪ್ರಮಾಣ ಪತ್ರ ನಿಮಗೆ ಬೇಕು. ಒಂದು ಜಾತಿ ಬೇಕು, ಎರಡನೇದು ಆದಾಯ ಪ್ರಮಾಣ ಪತ್ರ ಬೇಕು. ಮೂರನೇದು ನಿಮ್ಮದು SSLC marks card, SSLC marks card ಬೇಕು ಫ್ರೆಂಡ್ಸ್. ನಾವೀಗ SSLC prize money, SSLCಯಲ್ಲಿ ಯಾರು 60%ನ್ನು ತಗೊಂಡಿದ್ದೀರೋ ಅವರೆಲ್ಲರೂ ಸಹ ನೀವು ಈ ಅರ್ಜಿಯನ್ನು ಹಾಕ್ಬೋದು. ನಮಗೆ ಒಬ್ಬರು ಸ್ಟೂಡೆಂಟ್ಸ್ ಬಂದಿದ್ದಾರೆ, ಆ ಸ್ಟೂಡೆಂಟ್ಸ್ನ ಅರ್ಜಿಯನ್ನು ಹಾಕೋದನ್ನು ನಾನೀಗ ನಿಮಗೆ ಹೇಳ್ಕೊಡ್ತೀನಿ. ಫಸ್ಟ್ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಇದೇ ರೀತಿ ನಮಗೆ ಸಪೋರ್ಟನ್ನು ಕೊಡ್ತಾ ಇದ್ದರೆ ನಾವು ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಹಾಕೋದನ್ನು ನಾನು ಹೇಳ್ಕೊಡ್ತೇನೆ.
ಫಸ್ಟ್ ಇಷ್ಟು ಡಾಕ್ಯುಮೆಂಟ್ಸನ್ನು ನೀವು ಮಾಡಿಸ್ಕೊಂಡು ಅದನ್ನು ಒಂದು ಸೆಟ್ ಅಟೆಸ್ಟೆಡ್ ಮಾಡಿಸ್ಕೊಳ್ಬೇಕು. ಅಟೆಸ್ಟೆಡ್ ಮಾಡಿ ಕಂಪ್ಯೂಟ್ರಲ್ಲಿ ಸ್ಕ್ಯಾನ್ ಮಾಡಿದಂಥ ಡಾಕ್ಯುಮೆಂಟ್ಸನ್ನು ಅಟೆಸ್ಟೆಡ್ ಮಾಡಿಸ್ಕೊಂಡು ಮತ್ತೆ ಕಂಪ್ಯೂಟರ್ಲ್ಲಿ ಹಾಕಿದ ಮೇಲೆ ಒಂದು ರೆಸಿಪ್ಟ್ ಬರುತ್ತೆ. ಆ ರೆಸಿಪ್ಟನ್ನು ತಗೊಂಡು ಅಪ್ಲಿಕೇಶನನ್ನು ತಗೊಂಡು ಹೋಗಿ ಸಮಾಜ ಕಲ್ಯಾಣ ಇಲಾಖೆಗೆ ಕೊಡಬೇಕು ಫ್ರೆಂಡ್ಸ್ ನೀವು. ಮತ್ತೆ ಕಡ್ಡಾಯವಾಗಿ ಈ ಡಾಕ್ಯುಮೆಂಟ್ಸ್ ಜೊತೆಗೆ ಇನ್ನೇನು ಬೇಕು ಅಂದರೆ ಬ್ಯಾಂಕ್ ಪಾಸ್ಬುಕ್ ನೋಡಿರ್ಬೇಕು. ಇದು ಬ್ಯಾಂಕ್ ಪಾಸ್ಬುಕ್ಗೆ NPCI ಅಂತಕ್ಕಂಥದ್ದು ಲಿಂಕ್ ಆಗಿರಬೇಕು. ಇದು ಯಾವ ಈಗೆಲ್ಲ ಆಧಾರ್ ಬೇಸ್ಡ್ ಸಿಸ್ಟಮ್ಸ್ ಎಲ್ಲ ನಿಮಗೆ ಅಮೌಂಟನ್ನು ಹಾಕೋದ್ರಿಂದ NPCI ಅಂತಕ್ಕಂಥದ್ದು ಈ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿರಬೇಕು. ಈಗ ನೀವು ತಗೊಳ್ರಿ, ಸಂಧ್ಯಾ ಸುರಕ್ಷೆ ತಗೊಳ್ರಿ, ಆಧಾರ್ ಬೇಸಿಸ್ ಮೇಲೆ ಹಾಕ್ತಿದ್ದಾರೆ. PM Kisan ತಗೊಳ್ರಿ, ಆಧಾರ್ ಬೇಸಿಸ್ ಮೇಲೆ ಹಾಕ್ತಾ ಇದ್ದಾರೆ. ಮತ್ತು ನಿಮಗೆ ಎನಿ ಒನ್ ಮೊಫೆಟ್ ರಾಗಿ ದುಡ್ಡು, ಮೊಫೆಟಿಗೆ ಬಿಡ್ತಕ್ಕಂಥದ್ದು ರಾಗಿ ಕೊಬ್ಬರಿ ದುಡ್ಡು ಎಲ್ಲ ಆಧಾರ್ ಬೇಸಿಸ್ ಮೇಲೆ ಹಾಕ್ತಿದ್ದಾರೆ. ಈಗ ಆಧಾರ್ ರೆನ್ಬಲ್ ಮುಖಾಂತರನೇ ಸಹ ನಮಗೆ ಹಾಕ್ತಾ ಇದ್ದಾರೆ. ಹಂಗಾಗಿ ನಿಮ್ದು ಯಾವುದೇ ಅಕೌಂಟ್ ಇರಲಿ, ಎಷ್ಟೇ ಅಕೌಂಟ್ ಇದ್ರೆ ಒಂದೇ ಬ್ಯಾಂಕಿಗೆ ಮಾತ್ರ NPCI seed ಆಗ್ತಕ್ಕಂಥದ್ದು. ಬ್ಯಾಂಕ್ ಪಾಸ್ಬುಕ್ ಬೇಕು, NPCI seed ಆಗಿರಬೇಕು. ನಂಬರ್ 5, ಒಂದು ಫೋಟೋ ಬೇಕು. ನೋಡಿ, ಒಂದು ಫೋಟೋ ಬೇಕು. ನಂಬರ್ 6, ಆಧಾರ್ ಕಾರ್ಡ್. ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಫ್ರೆಂಡ್ಸ್. ನೋಡಿ, ಯಾರು ನೀವು SSLCಯಲ್ಲಿ SC ಸ್ಟೂಡೆಂಟ್ಸ್ಗಳು ಮತ್ತು ST ಸ್ಟೂಡೆಂಟ್ಸ್ಗಳಿಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ ಮೇಲೆ ಅವ್ರದ್ದು ಸೇಮ್ ಡಾಕ್ಯುಮೆಂಟ್ಸ್, ಆದರೆ ವೆಬ್ಸೈಟ್ ಚೇಂಜ್ ಇರುತ್ತೆ. ಅವರು ಸಹ 60%ನ್ನು ಪಡ್ಕೊಂಡಿರ್ಬೇಕು, ಹಾಕ್ಬೋದು. ನೋಡಿ ಫ್ರೆಂಡ್ಸ್, 59.9% ಇದ್ರೆ ಇದಕ್ಕೆ ಹಾಕೋಕ್ಕೆ ಬರೋದಿಲ್ಲ. ಮತ್ತೆ ನೋಡಿ ಫ್ರೆಂಡ್ಸ್, ಆ ಎಕ್ಸಾಕ್ಟ್ 60ರಿಂದ 100 ಒಳಗೆ ನೀವು ಎಷ್ಟೋರೋ ಬಂದರೂ ಸಹ ನೀವು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದು. ಹಾಗಾಗಿ ಈ ಎಲ್ಲ ಡಾಕ್ಯುಮೆಂಟ್ಸ್ಗಳು ಮ್ಯಾಂಡೇಟರಿ ಇದೆ. ಹಾಗೆ ನೋಡಿ ಫ್ರೆಂಡ್ಸ್, ನಿಮಗೆಲ್ಲಾದರೂ ಕಂಪ್ಯೂಟರ್ ಸೆಂಟರ್ ನಿಯರ್ ಇಲ್ಲ ಅಂತಂದರೆ ನೀವು ನಮ್ಮ ನಂಬರಿಗೆ ನೀವು ಸಂಪರ್ಕ ಮಾಡ್ಬೋದು. ನಾವು ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ತೀನಿ ಫ್ರೆಂಡ್ಸ್. 7204216252 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ತೀವಿ ಫ್ರೆಂಡ್ಸ್. ಟೈಮಿಂಗ್ಸ್ ಬಂದ್ಬಿಟ್ಟು 8 ಸಂಜೆ ನೈಟ್ ರಾತ್ರಿ 8ರಿಂದ 10 ಗಂಟೆ ಒಳಗೆ ನೀವು ಯಾವ ಟೈಮಾಗ ಬೇಕಾದರೂ ನೀವು ಅರ್ಜಿಯನ್ನು ಕರೀರಿ, ಫೋನ್ ಮಾಡಿ ನಾವು ನಿಮಗೆ ಅರ್ಜಿಯನ್ನು ಹಾಕಿ ನಿಮ್ಮ ಡಾಕ್ಯುಮೆಂಟ್ಸನ್ನು PDF ಕಳಿಸ್ತೀವಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಈ ಟೈಮಲ್ಲಿ ಫೋನ್ ಮಾಡಿ. ಏಕೆಂದರೆ ನಮ್ಮದು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 7 o'clock ತನಕ ನಮ್ಮದು ಗ್ರಾಮ ಒನ್ ಆಫೀಸ್ ಇದೆ ಫ್ರೆಂಡ್ಸ್. ಆ ಗ್ರಾಮ ಒನ್ ಆಫೀಸಲ್ಲಿ ನಾವು ಇರಬೇಕು. ಹಾಗಾಗಿ ನೀವು ಈ 8ರಿಂದ 7 ಗಂಟೆ ತನಕ ನಾವು ಗ್ರಾಮ ಒನ್ ಆಫೀಸಿಗೆ ಇರ್ತೀವಿ. ಸಂಜೆ ನೀವು 8ರಿಂದ 10 ಗಂಟೆ ತನಕ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ದು ಯಾವುದೇ ಅರ್ಜಿ ಆಗಲಿ ಸಂಬಂಧಪಟ್ಟಂತ ನಾನು ಅರ್ಜಿಯನ್ನು ಹಾಕ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಇಟ್ಕೊಳ್ಳಿ. ಸಿಂಪಲ್, ನಮ್ಮ ಹತ್ರ ಹಾಕಲಿಲ್ಲ ಅಂದ್ರೆ ನೀವು ಮೊಬೈಲಿಗೆ ಸಹ ಅರ್ಜಿಯನ್ನು ಹಾಕೊಳ್ಬೋದು. ಈಗ ನೋಡಿ, ಜಾತಿ ಪ್ರಮಾಣ ಪತ್ರ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕು, SSLC marks card ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಒಂದು ಫೋಟೋ ಬೇಕು, ಆಧಾರ್ ಕಾರ್ಡ್ ಬೇಕು. ಇಷ್ಟು ಡಾಕ್ಯುಮೆಂಟ್ಸನ್ನು ಇಟ್ಕೊಂಡು ನೀವು ಅರ್ಜಿಯನ್ನು ಹಾಕೊಳ್ಬೋದು ಫ್ರೆಂಡ್ಸ್. ಈಗ ಇಷ್ಟೆಲ್ಲ ಆದಮೇಲೆ ಈಗ ಯಾವ ರೀತಿ ಅರ್ಜಿಯನ್ನು ಹಾಕೋದು ಅನ್ನೋದನ್ನು ಲೈವ್ ಆಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ತನಕ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈಗ ಅರ್ಜಿಯನ್ನು ಯಾವ ರೀತಿ ಹಾಕೋದು? SWKR ಅಂತ ನಾವು ಟೈಪ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ಸ್ಗೆ ಹೋಗಿ ಇಲ್ಲಿ ನಾವು ಆಧಾರ್ ಡೀಟೇಲ್ಸ್ ತೊಗೊಳ್ಬೇಕು. ಅಲ್ಲಿ ನಿಮ್ಮ ಕಸ್ಟಮರ್ಸ್ ಅಂದರೆ ನಿಮ್ಮ ಸ್ಟೂಡೆಂಟ್ಸ್ ಆಧಾರ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಲಿಂಕ್ ಆಗಿರ್ತಕ್ಕಂಥ ನಂಬರಿಗೆ ಒಂದು OTP ಬರುತ್ತೆ. ಆಗಲೇ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್, ಆಧಾರ್ ಕಾರ್ಡಿಗೆ ಕಡ್ಡಾಯವಾಗಿ ಮೊಬೈಲ್ ನಂಬರನ್ನು ಲಿಂಕ್ ಆಗಿರಬೇಕು ಮತ್ತು ಬ್ಯಾಂಕ್ ಪಾಸ್ಬುಕ್ಕಿಗೆ NPCI seed ಆಗಿರಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೀನಿ ನಾನು. ಇಷ್ಟಾದ ಮೇಲೆ ನೀವು ಏನು SSLC ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ, ನಾವು SSLC price money ಹಾಕ್ತಾ ಇದ್ದೀವಿ. ಯಾವುದು ಆಧಾರ್ ಕಾರ್ಡ್ನಲ್ಲಿರುವಂತೆ ಇಲ್ಲಿ ಫೋಟೋ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಫೋಟೋ ಬಂದಂಥ ನಂತರ ನೀವು ಇಲ್ಲಿ ಪರ್ಸನಲ್ ಡೀಟೇಲ್ಸ್, ಅಲ್ಲಿ name already Aadhaar card basis ಮೇಲೆ ನೇಮ್ ತೊಗೊಂಡಿರುತ್ತೆ. ಇಲ್ಲಿ ನಾವು father name, first SSLC register number ಕೇಳುತ್ತೆ ಫ್ರೆಂಡ್ಸ್. ಇಲ್ಲಿ ನಾವು SSL register ನಂಬರನ್ನು ಎಂಟ್ರಿ ಮಾಡ್ತಾ ಇದ್ದೀವಿ. SLC register ನಂಬರ್ನ ಎಂಟ್ರಿ ಮಾಡಿದ ನಂತರ ನಿಮ್ಮ ತಂದೆ SSLC marks ಕಾರ್ಡ್ನಲ್ಲಿರುವಂತೆ ಏನು ಸಿಂಪಲ್, ಭಾರಿ ಸಿಂಪಲ್ ಇದೆ ಫ್ರೆಂಡ್ಸ್. ನೀವು ಹೆಚ್ಚು ಕಡಿಮೆ ನಿಮ್ಮ ಮೊಬೈಲ್ನಲ್ಲೇ ಎಂಟ್ರಿ ಮಾಡ್ಕೊಳ್ಬಹುದು. ಇಲ್ಲಿ ಅವ್ರ ತಂದೆ ಹೆಸರನ್ನು ಹಾಕ್ತಾ ಇದ್ದೀವಿ ಮತ್ತು ಅವರ ತಾಯಿ ಹೆಸರನ್ನು ಎಂಟ್ರಿ ಮಾಡ್ತಾ ಇದ್ದೀನಿ ನಾನು ಫ್ರೆಂಡ್ಸ್. ಇಲ್ಲಿ ತಾಯಿ ಹೆಸರನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಅಂದರೆ ನೀವು ಕಾಂಟ್ಯಾಕ್ಟ್ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ. ಕಾಂಟ್ಯಾಕ್ಟ್ ನಂಬರನ್ನು ಎಂಟ್ರಿ ಮಾಡಿದ ನಂತರ ನೋಡಿ ಫ್ರೆಂಡ್ಸ್, ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ಕಾಂಟ್ಯಾಕ್ಟ್ ನಂಬರ್ ಎಂಟ್ರಿ ಮಾಡಿ. ವಿತಿನ್ ಯಾವ ಡಿಸ್ಟಿಕ್ಕು ಅಂತ ಕೇಳುತ್ತೆ, ಯಾವ ತಾಲೂಕು ಅಂತ ಕೇಳುತ್ತೆ. ನಿಮ್ಮ ತಾಲೂಕು, ನಿಮ್ಮ ಡಿಸ್ಟಿಕ್ಕನ್ನು ಎಂಟ್ರಿ ಮಾಡಿ. ಇಲ್ಲಿ ತಹಶೀಲ್ದಾರರಿಂದ ಪಡೆದುಕೊಂಡಂತಹ ಜಾತಿ ಪ್ರಮಾಣ ಪತ್ರದ RD ಸಂಖ್ಯೆಯನ್ನೇ ಎಂಟ್ರಿ ಮಾಡಿ. RD ಸಂಖ್ಯೆಯನ್ನು ಎಂಟ್ರಿ ಮಾಡಿದ ಮೇಲೆ ವ್ಯಾಲಿಡೇಟ್ ಕೊಟ್ಟರೆ ಅಲ್ಲಿ ನಿಮ್ಮದು ಯಾವ ಕೆಟಗರಿ ಏನಂತಕ್ಕಂಥದ್ದು ಅಲ್ಲಿ ಶೋ ಆಗುತ್ತೆ ಫ್ರೆಂಡ್ಸ್. ನಂತರ ಇನ್ಕಮ್ ಸರ್ಟಿಫಿಕೇಟನ್ನು ನೀವು ಎಂಟ್ರಿ ಮಾಡಿ. RD ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಅದು ವ್ಯಾಲಿಡೇಟ್ ಕೊಟ್ಟರೆ ಅಲ್ಲಿ ಗ್ರೀನ್ ಕಲರ್ ಬರುತ್ತೆ, ಅಂದರೆ ನಿಮ್ಮ ಡಾಕ್ಯುಮೆಂಟ್ ಸರಿ ಇದೆ ಅಂತ ಅರ್ಥ. ಫ್ರೆಂಡ್ಸ್, ಆದಷ್ಟು ಮಟ್ಟಿಗೆ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮದು SSLC 10th board ಯಾವ ಬೋರ್ಡ್ ಇದೆ ನಿಮ್ಮದು, ಕರ್ನಾಟಕ ಎಕ್ಸಾಮಿನೇಷನ್ ಬೋರ್ಡ, ಆ ಬೋರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೊಮ್ಮೆ ಡೀಟೇಲ್ಸನ್ನು ಕೇಳುತ್ತೆ ನಿಮ್ಮದು. SSLC register ನಂಬರನ್ನು ಹಾಕಿ. SLC register number ಹಾಕಿದ ತಕ್ಷಣ ಪರ್ಸೆಂಟೇಜಲ್ಲಿ ಆಟೋಮೆಟಿಕ್ ತೊಗೊಳುತ್ತೆ ನೋಡಿ ಫ್ರೆಂಡ್ಸ್. ಈಗ ಹೌದು, ಇದು ಇಲ್ಲಿ ಬಂದಿದೆಯಲ್ಲ ಅದೇ SSLC percentage. ನಂತರ ನಿಮ್ಮದು PDFಲ್ಲಿ SSLC marks ಕಾರ್ಡನ್ನು ಸ್ಕ್ಯಾನ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಸ್ಕ್ಯಾನ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಾವು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ, ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ. ಹಾಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಪ್ರೋತ್ಸಾಹ ಇದ್ದರೆ ನಾವು ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ಹಾಕಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸ್ಕ್ಯಾನ್ ಆಗ್ತಾಯಿದೆ ಫ್ರೆಂಡ್ಸ್. ಅವರು ನಮ್ಮ ಮೊಬೈಲಿಗೆ ಕಳಿಸಿದ್ದಾರೆ, ಹಾಗಾಗಿ ನನ್ನ ಮೊಬೈಲಿಂದ ಅದನ್ನು JPG ಇದೆ ಫ್ರೆಂಡ್ಸ್. ಈಗ ಅದನ್ನು PDFಗೆ ಕನ್ವರ್ಟ್ ಮಾಡ್ತೀನಿ ನಾನು. ಜಸ್ಟ್ ನೀವು ಮೊಬೈಲ್ನಲ್ಲೇ ಸಹ ನೀವು PDFಗೆ ಕನ್ವರ್ಟ್ ಮಾಡ್ಕೊಳ್ಬಹುದು. ಈಗ ನೋಡಿ ಫ್ರೆಂಡ್ಸ್, ನಾನೀಗ ಅದನ್ನು PDFಗೆ ಕನ್ವರ್ಟ್ ಮಾಡ್ಕೊಳ್ತಿದ್ದೀನಿ, ಮಾಡ್ತೀನಿ, ತೋರಿಸ್ತೀನಿ ನಿಮಗೆ ಆ ಥರ ಅಂತ. ನನ್ನ ಮೊಬೈಲಿಗೆ ಕಳಿಸಿದ್ದಾರೆ ಅವರು. ಇದೆ ಫ್ರೆಂಡ್ಸ್, ಅವರು ಕಳಿಸಿರ್ತಕ್ಕಂಥ 10th marks card. ಇದನ್ನು ನಾನು ಡೌನ್ಲೋಡ್ ಮಾಡ್ಕೊಳ್ತೀನಿ. ಅದು JPG ಫಾರ್ಮ್ಯಾಟಲ್ಲಿದೆ. ಅದನ್ನು ನಾನು ಈಗ PDF ಫಾರ್ಮ್ಯಾಟಿಗೆ ಕನ್ವರ್ಟ್ ಮಾಡ್ಕೊಳ್ತೀನಿ. PDF ಇದ್ದರೆ ಅದು ತೊಗೊಳ್ಳೋದು ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನೀವು ಯಾವಾಗಾದ್ರೂ PDFಗೆ ಕನ್ವರ್ಟ್ ಮಾಡ್ಕೊಳ್ಳಿಲ್ಲ, ಬರಲಿಲ್ಲ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಅದನ್ನು ಫಸ್ಟು ಒಂದು ಕಡೆ ನೀವು ಪೇಸ್ಟ್ ಮಾಡಿಕೊಳ್ರಿ, ನಿಮ್ಮ ಕಡೆಗೆ ಸಿಗೋ ಥರ. ನಾನೊಂದು ಫೋಲ್ಡ್ರಿಗೆ ಸೇವ್ ಮಾಡಿದ್ದೀನಿ. ಫಸ್ಟ್ ಅದನ್ನು ರೀಸೈಸ್ ಮಾಡ್ಕೊಳ್ಳಿ. ರೀಸೈಸ್ ಅಂದರೆ ಇಷ್ಟೇ MBಯಿಂದ ಇಷ್ಟೇ MB ಒಳಗೆ ಇರಬೇಕು ಅಂತ ಇರುತ್ತೆ. ನಾನು ಅದನ್ನು ಈಗ 1000 KB ಒಳಗೆ ನಾನು ಅದನ್ನು ಕನ್ವರ್ಟ್ ಮಾಡ್ತಾಯಿದ್ದೀನಿ. ಸಿಂಪಲ್ ಇದೆ ಫ್ರೆಂಡ್ಸ್, ನೀವೇ ಮಾಡ್ಕೊಳ್ಬೋದು. ಮತ್ತು ನಾವು ಎಗೇನ್ ಸೇವ್ ಮಾಡಿದ್ದೀನಿ. ಸೇವ್ ಮಾಡಿದ ನಂತರ ನೋಡಿ ಫ್ರೆಂಡ್ಸ್, ಈಗ JPG ತೋರಿಸ್ತಾ ಇಲ್ಲ. ಓಕೆನಾ? PDFೇ ಕನ್ಫರ್ಮ್ ಆಗಬೇಕು. ನೀವೊಂದು ಟ್ಯಾಬನ್ನು ಓಪನ್ ಮಾಡಿಕೊಳ್ರಿ. JPG to PDF ಅಂತ ಬರುತ್ತೆ ನೋಡಿ. JPG to PDF converter. ಈಗ ನಾನು ಸೆಲೆಕ್ಟ್ ಮಾಡಿಕೊಂಡೆ, ಕನ್ವರ್ಟ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ PDF ಫೈಲ್ಗೆ ನಮ್ಮ ಸ್ಟೂಡೆಂಟ್ಸ್ದು ಆಧಾರ್ ಕಾರ್ಡ್, ಇದು SSLC marks card convert ಆಗಿದೆ. ಫ್ರೆಂಡ್ಸ್, ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಒಟ್ಟಾರೆ ಆಗಬೇಕು ಅಂದರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದು. ಇದು ಮಸ್ಟ್ ಆ್ಯಂಡ್ should, ಎಲ್ಲರಿಗೂ ಕಡ್ಡಾಯವಾಗಿ ಸ್ಕಾಲರ್ಶಿಪ್ ಬಂದೇ ಬರುತ್ತೆ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಈ PDFಗೆ ಕನ್ವರ್ಟ್ ಆಯಿತು. ಇದನ್ನು ನಾನೀಗ ಅಪ್ಡೇಟ್ ಮಾಡ್ತಾ ಇದ್ದೀನಿ.
Okay, update registered, registered successfully ಆಯಿತು ಫ್ರೆಂಡ್ಸ್. ಪ್ರಿಂಟ್ ತೊಗೊಳ್ಳಿ. ಈ ಪ್ರಿಂಟನ್ನು ನೀವು ಸೀದಾ ಸೋಷಿಯಲ್ ವೆಲ್ಫೇರ್ ಆಫೀಸ್, ಸಮಾಜ ಕಲ್ಯಾಣ ಇಲಾಖೆಗೆ ಡಾಕ್ಯುಮೆಂಟ್ಸನ್ನು ಕೊಟ್ಟು ಬರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಈ ಥರ ರೆಸಿಪ್ಟ್ ಬರುತ್ತೆ. ಈ ರೆಸಿಪ್ಟು ನಾನು ಮೊದಲೇ ಹೇಳಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳನ್ನೂ ಎಲ್ಲ ಒಂದು ಸೆಟ್ ಅಟೆಸ್ಟೆಡ್ ಮಾಡಿಸ್ಕೊಂಡು ತೊಗೊಂಡೋಗಿ ನಿಮ್ಮ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಗೆ ಈ ಫೈಲನ್ನು ಮೂವ್ ಮಾಡಬೇಕು ಫ್ರೆಂಡ್ಸ್. ನಿಮ್ಮ ಮೆರಿಟ್ ಸ್ಕಾಲರ್ ಏನಿದೆ, ನೀವು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿರ್ತಕ್ಕಂಥ ಒಂದು ಬ್ಯಾಂಕ್ NPCI ಬ್ಯಾಂಕಿಗೆ ಬರುತ್ತೆ. ಈ ಫ್ರೆಂಡ್ ಇದಕ್ಕೂ ಫ್ರೆಂಡ್ಸ್, ನೀವು ಓದಿದಂತಹ 10th ಆ ಶಾಲೆಯಲ್ಲಿ ಸೈನ್ ಹಾಕಿಸ್ಬೇಕು. ನಿಮ್ಮ ಹೆಡ್ ಮಾಸ್ಟರ್ದು ಸೀಲು ಸೈನ್ ಹಾಕಬೇಕು. ಈ ಡಾಕ್ಯುಮೆಂಟ್ಸು, SLC marks card ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಒಂದು ಫೋಟೋ, ಒಂದು ಆಧಾರ್ ಕಾರ್ಡು, ಇವಷ್ಟು ಜೆರಾಕ್ಸ್ ಒಂದು ಅಷ್ಟು ಒಂದು ಸೆಟ್ಟನ್ನು ನೀವು ತೊಗೊಂಡೋಗಿ ಸಬ್ಮಿಟ್ ಮಾಡಿ. Okay, thank you friends, thank you all.